ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 12 ಮತ್ತು 13ನೇ ಕಂತಿನ ಹಣ 17 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಸೊ ಹಾಗಾದ್ರೆ ಆ ಒಂದು 17 ಜಿಲ್ಲೆಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಜೊತೆಗೆ 2 ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿರುವಂಥದ್ದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಿಗ್ ಅಪ್ಡೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಇಲ್ಲಿ ಮಹಿಳೆಯರಿಗೆ ಮುಖ್ಯವಾಗಿರುವಂತಹ ಮಾಹಿತಿಯನ್ನ ಇಲ್ಲಿ ಸರ್ಕಾರ ಹೊರಡಿಸಿದೆ. ಸೊ ಅದು ಏನು ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯ 17 ಜಿಲ್ಲೆಗಳಂತೂ ನೀವು ಇಂಪಾರ್ಟೆಂಟ್ ಆಗಿ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಆ ಒಂದು 17 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಜಮಾ ಆಗುವಂತಹ ಚಾನ್ಸಸ್ ಇರುತ್ತೆ. 12ನೇ ಕಂತಿನ ಹಣ 2000 ರೂಪಾಯಿ ಏನಿದೆಯಲ್ಲ ಅದು ನಿಮ್ಮ ಖಾತೆಗೆ ಬರಬೇಕಂದ್ರೆ ಈ ಒಂದು 17 ಜಿಲ್ಲೆಗಳನ್ನ ಮತ್ತು 2 ಭರ್ಜರಿ ಗುಡ್ ನ್ಯೂಸ್ಗಳನ್ನ ಇಂಪಾರ್ಟೆಂಟ್ ಆಗಿ ತಿಳ್ಕೋಬೇಕು. ಜೊತೆಗೆ ಸರ್ಕಾರದಿಂದ ಏನು ಮಾಹಿತಿ ಹೊರಡಿಸಿದರೆ ಅದನ್ನೆಲ್ಲನೂ ಕೂಡ ಕಂಪ್ಲೀಟ್ ಆಗಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಕಂಪ್ಲೀಟ್ ಆಗಿ ನೋಡುವಂತಹ ಜವಾಬ್ದಾರಿ ನಿಮ್ಮದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಸಾಕಷ್ಟು ಮಹಿಳಾ ಫಲಾನುಭವಿಗಳಿಗೆ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ 11ನೇ ಕಂತಿನ ಹಣ ಅಂತೂ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲರ ಖಾತೆಗೆ ಹಣ ಜಮಾ ಆಗ್ತಾ ಇದೆ ಅಂತಾನೆ ಬರ್ತಾ ಇದೆ. ಆದ್ರೆ 12ನೇ ಕಂತಿನ ಹಣ ಇನ್ನೂ ಕೂಡ ಯಾರಿಗೂ ಕೂಡ ಜಮಾ ಆಗ್ತಾ ಇಲ್ಲ. ಸೊ ಅಲ್ಲಿನೇ ಪ್ರಾಬ್ಲಮ್ ಉಂಟಾಗ್ತಾ ಇರುವಂಥದ್ದು. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಸೊ ಕಮೆಂಟ್ ಮುಖಾಂತರ ನೀವು ತಿಳಿಸಿದ್ರೆ ನಮಗೆ ಪ್ರೂಫ್ ಸಿಗುತ್ತೆ. ಸೊ ಅದನ್ನು ಲೈವ್ ಪ್ರೂಫ್ ಆಗಿ ನಿಮ್ಮ ಮುಂದೆ ಇಡ್ತೀವಿ. 12ನೇ ಕಂತಿನ ಹಣ ಜಮಾ ಆಗ್ತಾ ಇದೆ ಅಂತ ಗೊತ್ತಾಗತ್ತೆ. ಅಂದರೆ ಇನ್ನೂ ಕೂಡ ಬಹಳಷ್ಟು ಜನರಿಗೆ ಏನು ಬಂದಿಲ್ಲ. ಒಂದು ಹಂತವಾಗಿ ಒಂದು ಸ್ವಲ್ಪ 5ರಿಂದ 10% ಫಲಾನುಭವಿಗಳಿಗೆ ಮಾತ್ರ ಈ ಒಂದು 12ನೇ ಕಂತಿನ ಹಣ ಜಮಾ ಆಗಿದೆ ಇದೀಗ. ಇನ್ನು ಉಳಿದಂತಹ ಎಲ್ಲ ಫಲಾನುಭವಿಗಳಿಗೂ ಕೂಡ ಅಂದರೆ 90% ಫಲಾನುಭವಿಗಳಿಗೆ ಜಮಾ ಆಗೋದು ಬಾಕಿ ಇದೆ. ಸೊ ಅದಕ್ಕೋಸ್ಕರ ಯಾರಿಗೂ ಕೂಡ ಜಮಾ ಆಗ್ತಾ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದೆಲ್ಲನೂ ಕೂಡ ಈಗ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಹಣವನ್ನು ಹಾಕ್ತಾ ಇದ್ದಾರೆ. 12ನೇ ಕಂತಿನ ಹಣ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಈಗಾಗಲೇ Laxmi hebbalkar ಕೂಡ ಮಾಹಿತಿಯನ್ನು ನೋಟಿಫಿಕೇಶನ್ ಅನ್ನು ಹೊರಡಿಸಿದ್ದಾರೆ. ಸೊ ಇಲ್ಲಿ ಈಗಾಗಲೇ ಈ ಒಂದು ಟ್ರೆಸರಿದಿಂದ DBTಗೆ ಅಂತೂ ಪುಷ್ ಮಾಡಿಬಿಟ್ಟು ಸೊ ಅಲ್ಲಿಂದ ನಿಮಗೆ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಬಿಟ್ಟು ನಿಮಗೆ ಹಣ ಹಾಕುವಂತಹ ಕೆಲಸವನ್ನು ಮಾಡ್ತಾ ಇದ್ದಾವೆ. ನಿಮ್ಮೆಲ್ಲರ ಖಾತೆಗೆ ಈಗಾಗಲೇ ಹಣ ಜಮಾ ಆಗ್ತಾ ಇರುವಂಥದ್ದು ನಿಜಾನೇ. ಆದರೆ ನಿಮ್ಗೆ ಟೋಟಲ್ ಆಗಿ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿಲ್ಲ, ಅದಕ್ಕೋಸ್ಕರ ಯಾರಿಗೂ ಕೂಡ ಕನ್ಫರ್ಮ್ ಆಗ್ತಾ ಇಲ್ಲ. ಸೊ ನೀವು ಕಮೆಂಟ್ ಮುಖಾಂತರ ಯಾವ ಕಂತು ಜಮಾ ಆಗಿದೆ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿದ್ರೆ ನಮಗೂ ಕೂಡ ಕ್ಲಾರಿಟಿ ಸಿಗತ್ತೆ. ಹೌದಪ್ಪ, ಜಮಾ ಈ ಜಿಲ್ಲೆದವರಿಗೆ ಹೆಚ್ಚಾಗಿ ಆಗ್ತಾ ಇದೆ ಅನ್ನುವಂಥದ್ದು ಕ್ಲಾರಿಟಿ ಸಿಗುತ್ತೆ. ನಿಮ್ಮ ಜಿಲ್ಲೆನೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಅದೇ ರೀತಿಯಾಗಿ ನಿಮಗೆ ಯಾವ ಕಂತು ಸಿಗುತ್ತೆ ಅದನ್ನು ಕೂಡ ತಿಳಿಸಿ. ಈಗ ಮೊದಲು ಈ ಒಂದು ಸರ್ಕಾರ ರೂಲ್ಸ್ ಯಾವ್ದು ಹೊರಡಿಸಿದೆ ಈಗಾಗಲೇ ನಿಮ್ಗೆ ಒಂದು ಸ್ವಲ್ಪ ಗೊತ್ತಿರ್ಬೋದು ಇದು. ಆದರೂ ಸಹಿತ ಇಂತಹ ಪ್ರಕರಣಗಳು ನಡೀತಾ ಇದಾವಂತೆ. ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಜಿಲ್ಲೆಗಳಲ್ಲಿ ಪ್ರಕರಣಗಳು ದಾಖಲೆ ಆಗ್ತಾ ಇದಾವಂತೆ. ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಏನು ಅನ್ನುವಂಥದ್ದನ್ನು. ಇಲ್ಲಿ ನೋಡಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರಲಿ, ಅನ್ನಭಾಗ್ಯ ಯೋಜನೆಯ ಹಣ ಆಗಿರಲಿ, ಇದನ್ನು ನಂಬಿಕೊಂಡು ಈ ಒಂದು ಕೆಲಸವನ್ನ ಮಾಡಬೇಡಿ. ಅಂದರೆ ವೈಯಕ್ತಿಕವಾಗಿ ಯಾರ ಹತ್ರನೂ ಸಾಲವನ್ನು ತೆಗೆದುಕೊಳ್ಬೇಡಿ ಅಥವಾ ಸಂಸ್ಥೆಗಳಿಂದ ಲೋನನ್ನು ತೆಗೆದುಕೊಳ್ಬೇಡಿ. ಈ ಒಂದು ತಪ್ಪುಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಸ್ಪಷ್ಟನೆಯನ್ನ ಸರ್ಕಾರ ಕೊಟ್ಟಿರುವಂಥದ್ದು, ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿರುವಂಥದ್ದು. ಯಾಕಪ್ಪ ಅಂದ್ರೆ ಈ ರೀತಿ ತಪ್ಪುಗಳನ್ನ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಒಂದು ಹಣವನ್ನು ಬರುತ್ತೆ ಅಂತ ಕಾಯ್ದುಕೊಂಡು ಬಿಟ್ಟು ಸಾಕಷ್ಟು EMI ಮುಖಾಂತರ ವಸ್ತುಗಳನ್ನ ತೆಗೆದುಕೊಳ್ಳೋದಾಗಿರಲಿ, ಸಾಲಗಳನ್ನ ಮಾಡಿಬಿಟ್ಟು ನಮಗೆ ಬೇಕಾಗಿರುವಂತಹ ವಸ್ತುಗಳನ್ನ ತೆಗೆದುಕೊಳ್ಳೋಣ, ಆ ಒಂದು ಹಣ ಬಂದ ಮೇಲೆ ಅಲ್ಲಿ ಕೊಟ್ಟರೆ ಆಯಿತು ಅಂತ ಹೇಳಿ ಈ ರೀತಿ ಸಾಲಗಳನ್ನು ಮಹಿಳೆಯರು ಸಾಕಷ್ಟು ಮಾಡ್ತಾ ಇದ್ದಾರೆ. ಒಬ್ಬೊಬ್ರು ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಮನೆಯಲ್ಲೇ ಹೇಳದೆ ಕೇಳದೆ ಸಾಲವನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಅತ್ತೆ ಸೊಸೆ ಜಗಳ ಆಗಿರಲಿ, ಮನೆಯಲ್ಲಿ ಯಾರ್ದೋ ಜಗಳ ಆಗಿಬಿಟ್ಟು ಸ್ಟೇಷನ್ವರೆಗೂ ಕೂಡ ಹೋಗಿದ್ದಾವೆ, ಪ್ರಕರಣಗಳು ಕೂಡ ದಾಖಲಾಗಿದ್ದಾವೆ. ಈ ರೀತಿ ಸಾಕಷ್ಟು ಪ್ರಕರಣಗಳು ನಡೆದಿರುವಂತಹ ಕಾರಣಕ್ಕಾಗಿ ಸರ್ಕಾರ ಈ ಒಂದು ಸೂಚನೆಯನ್ನು ಹೊರಡಿಸಿರುವಂಥದ್ದು. EMI ಮುಖಾಂತರ ಯಾವುದೇ ವಸ್ತುವನ್ನು ಖರೀದಿಸಬೇಡಿ. ಮತ್ತು ಇಲ್ಲಿ ಎಕ್ಸಾಂಪಲ್ ಆಗಿ ರೀಸೆಂಟಾಗಿ ನಡೆದಿರುವಂತಹ ಘಟನೆಗಳ ಹೇಳಿಕೆಯನ್ನು ನಿಮ್ಗೆ ಕೊಟ್ಟಿದ್ದೀನಿ ಈಗಾಗಲೇ, ಸಾಕಷ್ಟು ಜಿಲ್ಲೆಗಳಿಗೂ ಕೂಡ ನಡೆದಿರುವಂಥದ್ದು. ಈ ಒಂದು ಉದಾಹರಣೆ ನಿಮಗೆ ಈ ಒಂದು ಹಣನೇ ಇಂದ ನೀವು ಏನಾದರೂ ತಗೋಬೇಕಂತ ಅನ್ಕೊಂಡಿದ್ದೆ ಆದರೆ ಈ ಒಂದು ಅಮೌಂಟ್ ಏನು ಜಮಾ ಆಗತ್ತಲ್ಲ ಅದನ್ನು ಅಲ್ಲೇ ಇರ್ಲಿಕ್ಕೆ ಬಿಡಿ. ಕಂಪ್ಲೀಟಾಗಿ ಎಷ್ಟು ಹಣ ಜಮಾ ಆಗತ್ತೆ ಆಗಲಿ, ಒಂದು ವರ್ಷದವರೆಗೂ ಕೂಡ ಅನ್ನಭಾಗ್ಯ ಆಗಿರಲಿ, ಗೃಹಲಕ್ಷ್ಮಿ ಆಗಿರಲಿ, ಒಟ್ಟಾಗಿ ಆಗಲಿ, ಅಲ್ಲಿ ಏನು ಅಮೌಂಟ್ ಒಂದು ಜಮಾ ಆಗಿರತ್ತಲ್ಲ, ಸಂಗ್ರಹಿಸಿಟ್ಟಿರ್ತಿರಲ್ಲ, ಅದಾದಮೇಲೆ ಒಮ್ಮೆಲೆ ನೀವು ಆ ಒಂದು ವಸ್ತುವನ್ನು ತೆಗೆದುಕೊಂಡು ಹೋದರೆ ನಿಮಗೂ ಕೂಡ ಅದು ಆಧಾರ ಆಗತ್ತೆ, ನಿಮಗೂ ಕೂಡ ಸಾಲ ಆಗಲ್ಲ, ಲೋನ್ ಆಗಲ್ಲ. ಈ ಒಂದು EMI ಮುಖಾಂತರ ನೀವು ದೇನೆ ಮಾಡಿಕೊಂಡು ಒಂದು ಯಾವುದೇ ರೀತಿಯಾದಂತಹ ವಸ್ತುವನ್ನು ತೆಗೆದುಕೊಂಡ್ರೆ ನಿಮ್ಗೆ ಏನಾಗುತ್ತೆ ಅಂದರೆ ಆ ಒಂದು EMIನಲ್ಲಿ ಸಿಕ್ಕಾಪಟ್ಟೆ ಬಡ್ಡಿ ಕೂಡ ತುಂಬುವಂಥದ್ದು ಇರುತ್ತೆ. ನೀವು ಹಾಗೆ ಕೊಟ್ಟಷ್ಟು ಹಣ ಏನು ಕೊಡಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಬಡ್ಡಿ ಕೂಡ ನೀವು ಕೊಡಬೇಕಾಗಿರತ್ತೆ. ಸೊ ಹೀಗಾಗಿ ಅಂತಹ ಪ್ರಾಬ್ಲಮ್ಸ್ಗಳು ಉಂಟು ಆಗಬಾರ್ದಂದ್ರೆ ನೀವು ಈ ರೀತಿಯಂತಹ ತಪ್ಪುಗಳು ಮಾಡಬಾರ್ದು ಕಣ್ರಿ, ಮತ್ತೇನಿಲ್ಲ. ಇದನ್ನು ಸರ್ಕಾರವೇ ಹೊರಡಿಸಿರುವಂಥದ್ದು ಮಾಹಿತಿ. ಮತ್ತು ಈಗ ಎರಡು ಭರ್ಜರಿ ಗುಡ್ ನ್ಯೂಸ್ಗಳ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಸಾಕಷ್ಟು ಜಿಲ್ಲೆಗಳಿಗೂ ಕೂಡ ಜಮಾ ಆಗ್ತಾ ಇರುವಂಥದ್ದು ಈ ಒಂದು 11ನೇ ಕಂತಿನ ಹಣ ಇನ್ನೂ ಕೂಡ ಪೆಂಡಿಂಗ್ ಅಂದರೆ ಏನು ಬರೀ ಒಂದು 10ರಿಂದ 20% ಫಲಾನುಭವಿಗಳಿಗೆ ಮಾತ್ರ ಪೆಂಡಿಂಗ್ ಉಳಿದಿರುವಂಥದ್ದು. ಸೊ ಅದನ್ನು ಕೂಡ ಹಾಕ್ಕೊಡ್ತಾವಂತ ಹೇಳಿದ್ದಾರೆ Laxmi hebbalkar ಅವರು. ಈಗ ಒಂದು ಎರಡು ಭರ್ಜರಿ ಗುಡ್ ನ್ಯೂಸ್ಗಳಲ್ಲಿ ವೀಕ್ಷಕರೇ, ಈಗ ಒಂದು ಗುಡ್ ನ್ಯೂಸ್ ನಿಮಗೆ ತಿಳಿಸ್ಕೊಡ್ತೀನಿ ಕೇಳಿ. ಈಗ ಬ್ಯಾಂಕ್ಗಳಿಗೆ ನಿಮ್ದೇನು ಅಮೌಂಟ್ ಹೋಗ್ತಾ ಇತ್ತಲ್ವ, ಈಗ 11ನೇ ಕಂತಿನ ಹಣ ಹೋಯ್ತಂತ ಅನ್ಕೊಳ್ಳಿ, ಅಥವಾ 12ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಯ್ತು ಅಂತ ಅನ್ಕೊಳ್ಳಿ. ಈಗ EMI ಮುಖಾಂತರ ಯಾವುದೇ ನೀವು ಬೈಕ್ ತೊಗೊಂಡಿರಲಿ, TV ತೊಗೊಂಡಿರಲಿ, ಫ್ರಿಜ್ ತೊಗೊಂಡಿರಲಿ, ಯಾವುದೋ ಒಂದು ವಸ್ತು ತೊಗೊಂಡಿರ್ತೀರ ಅಂತ ಅನ್ಕೊಳ್ಳಿ. ಸೊ ಅಲ್ಲಿ ನಿಮ್ಮ ಹತ್ರ ಒಂದು ಬ್ಯಾಂಕ್ಗಳಲ್ಲಿ ಅಮೌಂಟ್ ಬಂದ ತಕ್ಷಣ ಬ್ಯಾಂಕ್ಗಳು ಕಟ್ ಮಾಡ್ಕೋತವೆ. ನಿಮಗೆ ತುಂಬಲಿಕ್ಕೆ ಅಮೌಂಟ್ ಇರಲ್ಲ, ಆಯಿತು ಬಿಡಿ. ಸೊ ಅಮೌಂಟ್ ನೀವು ಅದಕ್ಕೋಸ್ಕರ ಹಾಕಿರಲ್ಲ, ನಿಮಗೆ ಬ್ಯಾಂಕ್ನಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ ಬಂದು ನಿಲ್ಲತ್ತೆ. ಅಲ್ಲಿಂದ ಒಂದು ಬ್ಯಾಂಕ್ದವರು ಕಟ್ ಮಾಡ್ಕೋತಾ ಇದ್ದಾರೆ. ಈ ರೀತಿ ನಿಮಗೂ ಕೂಡ ಪ್ರಾಬ್ಲಮ್ ಆಗ್ತದೆ. ಯಾಕಂದರೆ ನಿಮ್ಗೆ ಎದಕ್ಕೋ ಯೂಸ್ ಆಗಬೇಕಾಗಿರತ್ತೆ, ನೀವು ಅದು ತುಂಬಬೇಕಂತ ಅಂದ್ಕೊಂಡಿರಲ್ಲ, ಅದನ್ನು ಬೇರೆ ಕಡೆ ಯೂಸ್ ಮಾಡ್ಕೋಬೇಕಂತ ಅಂದ್ಕೊಂಡಿರ್ತೀರ, ಆದರೂ ಬ್ಯಾಂಕ್ದವರು ಕಟ್ ಮಾಡ್ಕೋತಾರೆ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಜಮಾ ಆಗಿದೆಯೋ ಇಲ್ವೋ ಅನ್ನುವಂಥದ್ದೇ ಗೊತ್ತಾಗ್ಬಿಡಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ಬ್ಯಾಂಕ್ದಾರರಿಗೆ ಈ ಒಂದು ಮನವಿಯನ್ನು ಹೊರಡಿಸಿದೆ, ಸೂಚನೆಯನ್ನು ಹೊರಡಿಸಿರುವಂಥದ್ದು. ನಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಜಮಾ ಆಗಿರಲಿ, ಅನ್ನಭಾಗ್ಯ ಯೋಜನೆ ಜಮಾ ಆಗಿರಲಿ, ಅದನ್ನು ಕಟ್ ಮಾಡ್ಕೊಳ್ಳೋ ಹಾಗಿಲ್ಲ.
2 ದಿನ ಆದರೂ ಕಟ್ ಮಾಡ್ಕೊಳ್ಳೋ ಹಾಗಿಲ್ಲ. ಜಮಾ ಆದ ತಕ್ಷಣ ಜನರಿಗೆ ಜಮಾ ಆಗಿದೆ ಅಂತ ಗೊತ್ತಾಗಬೇಕು. ಜಮಾ ಆಗಿದೆ ಅಂತ ಗೊತ್ತಾದಮೇಲೆ ಸೊ ಆಮೇಲೆ ನೀವು ಕಟ್ ಮಾಡ್ಕೊಂಡ್ರೆ ನಡೆಯುತ್ತೆ, 2 ದಿನ ಬಿಟ್ಬಿಟ್ಟು. ಅದಕ್ಕಿಂತ ಈಗ ಜಸ್ಟ್ ಜಮಾ ಮಾಡಿದ ತಕ್ಷಣ ನೀವು ಅಮೌಂಟನ್ನು ಕಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದರೆ ಅಮೌಂಟ್ ಜಮಾ ಆಗಿದ್ವೋ ಇಲ್ವೋ ಅನ್ನುವಂಥದ್ದು ಜನರಿಗೆ ಕನ್ಫರ್ಮೇ ಆಗಲ್ಲ, ಅಥವಾ ಅಮೌಂಟೇ ಬಂದಿಲ್ಲ ಅಂತ ಕುಂತು ಬಿಡ್ತಾರೆ ಅಂತ ಒಂದು ಮಾಹಿತಿಯನ್ನು ಈಗ ಸೂಚನೆಯನ್ನು ಹೊರಡಿಸಿರುವಂಥದ್ದು ಬ್ಯಾಂಕ್ಗಳಿಗೆ ಈಗ ರಾಜ್ಯ ಸರ್ಕಾರ. ಹೌದಲ್ವಾ ವೀಕ್ಷಕರ? ಸಾಕಷ್ಟು ಈಗ ಜನರು ಕೂಡ ಕಮೆಂಟಲ್ಲಿ ಹೇಳ್ತಾ ಇದ್ರು, ನೋಟ್ ಈಗೇನು ಮೆಸೇಜ್ ಬರ್ತಾ ಇದೆ ಕ್ರೆಡಿಟೆಡ್ ಅಂತ, ಆದರೆ ಅಕೌಂಟ್ನಲ್ಲಿ ಚೆಕ್ ಮಾಡಿದ್ರೆ 2000 ರೂಪಾಯಿನೇ ಬರ್ತಾ ಇಲ್ಲ ಅಂತ ಒಂದು ಸ್ಪಷ್ಟನೆಯನ್ನು ಕೇಳ್ತಾ ಇದ್ರು ಕಮೆಂಟಲ್ಲಿ. ಸೊ ಅದಕ್ಕೋಸ್ಕರ ಅದ್ರ ಬಗ್ಗೆ ನಾನು ಕ್ಲಿಯರಾಗಿ ತಿಳಿಸ್ಕೊಡ್ತಾ ಇದ್ದೀನಿ, ಈಗಾಗಲೇ ಕೊಟ್ಟಿದ್ದೀನಿ ಕೂಡ. ಈಗ ನೋಡಿ, ಬ್ಯಾಂಕ್ನವರು ಕಟ್ ಮಾಡ್ಕೊಂಡ್ರೆ ನಿಮ್ಗೆ ಜಮಾ ಆಗಿದೆಯೋ ಇಲ್ವೋನೋ ಗೊತ್ತಾಗೋದಿಲ್ಲ. ಅದು ಡೆಬಿಟೆಡ್ ಅಂತ ಮೆಸೇಜ್ ಕಳ್ಸಲ್ಲ ಅವರು, ಬರೀ ಕ್ರೆಡಿಟೆಡ್ ಅಂತ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಬಂದಿರುತ್ತೆ ಅಷ್ಟೇ. ಸೊ ಅದಕ್ಕೋಸ್ಕರ ನೀವು ಕನ್ಫ್ಯೂಸ್ ಆಗಿಬಿಡ್ತೀರಾ, ನಿಮ್ಗೆ ಏನಾಗುತ್ತೆ ಗೊತ್ತೇ ಆಗಲ್ಲ ಅದು ಗೃಹಲಕ್ಷ್ಮಿ ಯೋಜನೆ ಯಾವ ಜಮಾ ಆಗಿದೆ, ಹಣ ಎಲ್ಲಿಂದ ಬಂದಿದೆ, ಯಾವಾಗ ಕಟ್ ಮಾಡಿದ್ರು, ಏನೂ ಗೊತ್ತಾಗಲ್ಲ ನಿಮಗೆ. ಅದಕ್ಕೋಸ್ಕರ ನೀವು ಗೃಹಲಕ್ಷ್ಮಿ ಯೋಜನೆ ಬಂದಿಲ್ಲ ಅಂತ ಕುಂತು ಬಿಡ್ತೀರಾ. ಅಕೌಂಟನ್ನು ಚೆಕ್ ಮಾಡ್ಕೋತಾರೆ ಒಂದೊಂದು ಸಾರಿ ಹಾಗೇನೆ. ಸೊ ಅವಾಗ ನಿಮಗೆ ಕ್ಲಿಯರಿಟಿ ಸಿಗುತ್ತೆ, ಓಕೆನಾ? ಈ ರೀತಿಯಾಗಿ ವೀಕ್ಷಕರೇ ಒಂದು ಸೂಚನೆಯನ್ನು ಸರ್ಕಾರದಿಂದ ಬಂದಿರುವಂಥದ್ದು. ಈಗ 25ನೇ ತಾರೀಕಿನ ನಂತರ ಈ ಒಂದು 13ನೇ ಕಂತಿನ ಹಣ ಕೂಡ ಟ್ರೆಜರಿಗೆ ಪುಷ್ ಮಾಡೋರಿದ್ದಾರೆ ಒಂದು Laxmi hebbalkar ಮೇಡಮ್ ಅವರು. ಸೊ ಅದು ಒಂಥರ ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು. ಈಗ ಈ ಒಂದು 17 ಜಿಲ್ಲೆಗಳನ್ನು ನಾನು ನಿಮಗೆ ಲೇಟ್ ಮಾಡದೆ ತಿಳಿಸ್ಕೊಡ್ತೀನಿ. ಸೊ ಒಂದೊಂದಾಗಿ ನೋಡ್ತಾ ಹೋಗಿ ಯಾವ ಜಿಲ್ಲೆಗಳಿದಾವೆ ಅನ್ನೋದನ್ನು ನೋಡಿ. ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ಚಿತ್ರದುರ್ಗ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ ಇಷ್ಟು ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಒಂದು 30% ಫಲಾನುಭವಿಗಳಿಗೆ ಜಮಾ ಮಾತ್ರ ಆಗುತ್ತೆ. ಉಳಿದಂತಹ ಫಲಾನುಭವಿಗಳಿಗೆ ಮತ್ತೆ ನಾಳೆನೂ ಕೂಡ ಆಗ್ಬೋದು, ನಾಡ್ದು ಕೂಡ ಆಗ್ಬೋದಾಗಿರುತ್ತೆ. ಸೊ ಈ ರೀತಿ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಹಣ ಜಮಾ ಮಾಡ್ತಾ ಬರ್ತಾರೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ, ಎಲ್ಲರಿಗೂ ಕೂಡ ಜಮಾ ಮಾಡ್ತಾರೆ. ಆದಷ್ಟು 11ನೇ ಕಂತಿನ ಹಣ ಯಾರಿಗೆ ಜಮಾ ಆಗಿದೆ ನೋಡಿ ಅವರೆಲ್ಲರಿಗೂ ಕೂಡ ಜಮಾ ಆಗೇ ಆಗುತ್ತೆ. ಉಳಿದ ಅಭ್ಯರ್ಥಿಗಳ ಡಾಕ್ಯುಮೆಂಟ್ಸ್ಗಳು ಫೇಕ್ ಇರಲಿ ಅಥವಾ ಅವ್ರದ್ದು ಏನೋ ಒಂದು ತಾಂತ್ರಿಕ ದೋಷದಿಂದ ಬರದೇ ಇರಲಿ, ಅದನ್ನು ಕ್ಲಿಯರ್ ಮಾಡಿಬಿಟ್ಟು ಅಮೌಂಟನ್ನು ಹಾಕ್ತಾರೆ. ಏನಾದರೂ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇಲ್ಲಪ್ಪ ಅಂದರೆ ನಿಮಗೆ ಅಮೌಂಟ್ ಬರೋದಿಲ್ಲ. ಎಲ್ಲನೂ ಕೂಡ ಚೆಕ್ ಮಾಡ್ಕೋತಾ ಇರಿ ಅಂತ ನಾನು ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳ ಸ್ಪಷ್ಟನೆ ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.